ಅನ್ನಭಾಗ್ಯ ಕಾರ್ಯಕ್ರಮ ಐವತ್ ಐದು ಕೆಜಿ ಉಚಿತವಾಗಿ ಕೊಡ್ತಾ ಇದ್ರು. ಇದನ್ನ ಮನಮೋಹನ್ ಸಿಂಗ್ ಅವರು ಫುಡ್ ಸೆಕ್ಯೂರಿಟಿ ಆಕ್ಟ್ ನಲ್ಲಿ ಜಾರಿಗೆ ತಗೊಬಂದದ್ದು. ಈಗ ಬಿಜೆಪಿಯವರು ಹೇಳ್ತಾರೆ, ಬಿಜೆಪಿಯವರು ಹೇಳ್ತಾರೆ ನಮ್ ಸರ್ಕಾರ ಮಾಡಿರೋದು, ನಮ್ ಸರ್ಕಾರ ಕೇಂದ್ರದಿಂದ ಬರ್ತಕ್ಕಂಥ. ಕೇಂದ್ರಕ್ಕೆ ತೆರಿಗೆ ಕೊಡೋರು ಯಾರಪ್ಪ? ಆ ಕೇಂದ್ರಕ್ಕೆ ಯಾರು ತೆರಿಗೆ ಕೊಡೋರು? ಏನ್ ಅವರೇ ಪ್ರಿಂಟ್ ಮಾಡ್ಕೋತಾರ ನೋಟನ್ನ? ನಾವಲ್ಲ ತೆರಿಗೆ ಕೊಡೋದು, ನಮ್ ದುಡ್ಡಲ್ಲ ಅದು, ಕೇಂದ್ರದ ಸರ್ಕಾರದ ದುಡ್ಡು, ಕರ್ನಾಟಕದ ದುಡ್ಡು, ಎಲ್ಲ ರಾಜ್ಯಗಳ ದುಡ್ಡು. ನೂರ ನಲವತ್ಮೂರು ಕೋಟಿ ಜನರ ದುಡ್ಡು, ನರೇಂದ್ರ ಮೋದಿ ಅವ್ರದ್ದಲ್ಲ, ನಡ್ಡಾ ಅವ್ರದ್ದಲ್ಲ. ಇದು ತಿಳ್ಕೋಬೇಕಾಗ್ತದೆ ನಮ್ಮ. ಹಾಗಾದ್ರೆ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ? ಫ್ರೀಯಾಗಿ ಯಾಕೆ ಕೊಡ್ತಾ ಇಲ್ಲ? ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. S C P T S P ಕಾಯ್ದೆಯನ್ನು ಮಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನನ್ನ ಮಾಡಿದ್ದೇವೆ. ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕಾನೂನನ್ನು ಮಾಡಿದ್ದೇವೆ. ಹೇಳ್ತಾರೆ ಕೆಲವರು, ಡಿವಿಯೇಟ್ ಮಾಡ್ಬಿಟ್ಟಿದ್ದೀರಿ ಹಣನ. ಆಯ್ತಪ್ಪ, ನೀವು ಡಿವಿಯೇಟ್ ಮಾಡಿದೀವಿ ಅಂತ ಹೇಳಕ ಇರೋದು. ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳನ್ನು ಮಾಡಿಸಿ, ಕೇಂದ್ರದಲ್ಲಿ ಮಾಡಿಸಿ. ನಲವತ್ತೆಂಟು ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಬಜೆಟ್, ಅದರಲ್ಲಿ ಬರೀ ಅರವತ್ತು ಸಾವಿರ ಕೋಟಿ ಮಾತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ. ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಇದ್ದಾರೆ. ಅದರ ಪ್ರಕಾರ ಎಷ್ಟು ದುಡ್ಡು ಬರಬೇಕಾಗಿತ್ತು ಕೇಂದ್ರದಿಂದ? ಸಿದ್ ಸಿದ್ದರಾಮಯ್ಯನವರು, ಮಹದೇವಪ್ಪನವರು ಡಿವಿಯೇಟ್ ಮಾಡ್ಬಿಟ್ಟಿದ್ದಾರೆ. ಆಯ್ತಪ್ಪ, ನಾವು ಈ ಕಾನೂನು ತಂದು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಕೊಡ್ಲಿಕ್ಕೆ ಮಾಡಿದ್ದೀವಿ, ನೀವೇನ್ ಮಾಡಿದ್ದೀರಿ? ನೀವು ಬೇರೆ ರಾಜ್ಯಗಳಿಗೆ ಮಾಡಿಸಿ, ಬಿಜೆಪಿ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಮಾಡಿಸಿ, ಕೇಂದ್ರ ಸರ್ಕಾರದಲ್ಲಿ ಮಾಡಿಸಿ, ಟೀಕೆ ಮಾಡಕ್ಕೆ ನೀವಿರೋದು ತಪ್ಪಾಗಿದೆ, ಸರಿಪಡಿಸ್ಕೊಳ್ಳೋಣ. ಆದ್ರೆ ಈ ಶಕ್ತಿಗಳಿದಾವಲ್ಲ, ಬಿಜೆಪಿ ಶಕ್ತಿಗಳು, ಇವರಿಗೆ ಇವರು ಎಲ್ಲರೂ ಕೂಡ ಬಡವರ ವಿರೋಧಿಗಳು, ಕೆಳವರ್ಗದವರ ವಿರೋಧಿಗಳು, ದಲಿತರ ವಿರೋಧಿಗಳು, ಸಾಮಾಜಿಕ ನ್ಯಾಯಕ್ಕೆ ವಿರೋಧಿಗಳು.